ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ಸಮೀಪದ ಚಿಕ್ಕನೇರಳೆ ಗ್ರಾಮದಲ್ಲಿ ಹನುಮ ಜಯಂತಿ ಆಚರಣೆಯು ಸಡಗರ ಸಂಭ್ರಮದಿಂದ ನೆರವೇರಿತು. ಹನುಮ ಜಯಂತಿ ಆಚರಣೆಯ ಪ್ರಮುಖ ಆಕರ್ಷಣೆಯಾಗಿರುವ ಮೆರವಣಿಗೆಯ ಹನುಮ ಉತ್ಸವಕ್ಕೆ ಮಾಜಿ ಶಾಸಕ ಕೆ ಮಹದೇವ್ ಹಾಗೂ ಮೈಮುಲ್ ಮಾಜಿ ಅಧ್ಯಕ್ಷ ಪಿಎಂ ಪ್ರಸನ್ನ ಅವರು ಚಾಲನೆ ನೀಡಿದರು. ಅಲಂಕಾರಗೊಂಡ ಟ್ರ್ಯಾಕ್ಟರ್ ಮೇಲೆ ಬೃಹತ್ ಹನುಮನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಲಾಯಿತು. ಮಧ್ಯಾಹ್ನದ ವೇಳೆಗೆ ಆರಂಭವಾದ ಮೆರವಣಿಗೆ ಪ್ರಮುಖ ಬೀದಿಗಳಲ್ಲಿ ನಗಾರಿ ವಾದ್ಯದೊಂದಿಗೆ ಸಾಗಿತು. ಈ ವೇಳೆ ಆಗಮಿಸಿದ ಮಾಜಿ ಸಂಸದ ಪ್ರತಾಪ್ ಸಿಂಹ ಶ್ರೀ ಆಂಜನೇಯ ಮೂರ್ತಿಗೆ ಪೂಜೆ ಸಲ್ಲಿಸಿದರು. ಬಳಿಕ ಭಕ್ತರೊಂದಿಗೆ ಹೆಜ್ಜೆ ಹಾಕಿ ಸಂತೆಮಾಳ ಸರ್ಕಲ್ನಲ್ಲಿ ಕುಣಿದು ಕುಪ್ಪಳಿಸಿದರು. ಚಿಕ್ಕನೇರಳೆ ಮಾತ್ರವಲ್ಲದೆ ಸುತ್ತಮುತ್ತಲಿನ ಗ್ರಾಮದ ಭಕ್ತರು, ಯುವಕರು ಆಗಮಿಸಿ ಮೆರವಣಿಗೆಯಲ್ಲಿ ಕೇಸರಿ ಶಲ್ಯ ಧರಿಸಿ ಪಾಲ್ಗೊಂಡು ಸಂಭ್ರಮಿಸಿದರು. ಗ್ರಾಮದ ಮುಸ್ಲಿಂ ಸಮುದಾಯದವರು ಭಕ್ತರಿಗೆ ಪಾನಕ ನೀರು ವಿತರಿಸುವ ಮೂಲಕ ಭಾವೈಕ್ಯತೆ ಸಾರಿದರು. ಈ ವೇಳೆ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ಮಾತನಾಡಿ, ಹನುಮ ಜಯಂತಿ ಆಚರಣೆಗೆ ಶಾಂತಿ ಸಭೆ ಅವಶ್ಯಕತೆ ಏಕೆ? ಇಲ್ಲಿನ ಸಚಿವರಾಗಿರುವ ಕೆ ವೆಂಕಟೇಶ್ ರವರು ಇವನ್ನೆಲ್ಲ ಗಮನಿಸಬೇಕಿದೆ. ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಹಿಂದೂ ಹಬ್ಬದ ಆಚರಣೆಗೆ ಅಡೆತಡೆ ನೀಡಬಾರದು. ಚಿಕ್ಕನೇರಳೆ ಹನುಮ ಜಯಂತಿಗೆ ನಾನು ಎಂಟ್ರಿ ಕೊಟ್ಟರೆ ನನ್ನ ಯಾರಿಂದಲೂ ತಡೆಯಲು ಸಾಧ್ಯವಿಲ್ಲ ಎಂದರು. ಚಿಕ್ಕನೇರಳೆ ಗ್ರಾಮದಲ್ಲಿ ಹನುಮ ಜಯಂತಿ ಆಚರಣೆ ಹಿನ್ನೆಲೆ ಹುಣಸೂರು ವಿಭಾಗದ ಡಿವೈಎಸ್ಪಿ ಗೋಪಾಲಕೃಷ್ಣ ನೇತೃತ್ವದಲ್ಲಿ ಬಿಗಿ ಬಂದೋಬಸ್ತ್ ನಿಯೋಜಿಸಲಾಗಿತ್ತು. ಸರ್ಕಲ್ ಇನ್ಸ್ಪೆಕ್ಟರ್ ದೀಪಕ್, ಸಬ್ ಇನ್ಸ್ಪೆಕ್ಟರ್ಗಳಾದ ಶಿವಶಂಕರ್, ಅಜಯ್ ಕುಮಾರ್ ಉಪಸ್ಥಿತರಿದ್ದರು.
ಹಲವಾರು ವರ್ಷಗಳಿಂದ ಪಿರಿಯಾಪಟ್ಟಣದ ಚಿಕ್ಕನೇರಳೆನಲ್ಲಿ ಹನುಮಾನ್ ಜಯಂತಿಯ ಆಚರಣೆ ನಡೀತಾ ಬಂದಿದೆ. ಅದು ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರಗಳಿಗೆ ಸೀಮಿತವಾಗಿತ್ತು. ಆದರೆ ಕಳೆದ ಮೂರು ವರ್ಷಗಳಿಂದ ಮೆರವಣಿಗೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿನ ಹನುಮಾನ್ ಭಕ್ತರು, ಶ್ರೀರಾಮ ಭಕ್ತರು, ಈ ಯುವಕರು ಈ ಮೆರವಣಿಗೆಯಲ್ಲಿ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಬಂದಿದ್ದಾರೆ. ಈ ವರ್ಷನೂ ಕೂಡ ಇಲ್ಲಿ ಚಿಕ್ಕನೇರಳಿನಲ್ಲಿ ಹನುಮಾನ್ ಜಯಂತಿಯ ಉತ್ಸವವನ್ನು ಇವತ್ತು ಆಯೋಜನೆ ಮಾಡಲಾಗಿದೆ. ಆದರೆ ದುರದೃಷ್ಟವಶಾತ್ ಇಲ್ಲಿ ಆಳುವವರ ಒತ್ತಡಕ್ಕೆ ಮಣಿದು ಪೊಲೀಸ್ ಇಲಾಖೆಯವರು ಡಿ ಜೆಗೆ ಪರ್ಮಿಷನ್ ಕೊಟ್ಟಿದ್ರು ಕೂಡ ಅದನ್ನು ತಡೆ ಹಿಡಿದಿರುವಂಥದ್ದು. ಇಲ್ಲಿ ಈ ಭಾಗದಲ್ಲಿ ಒಂದು ಹನುಮಾನ್ ಜಯಂತಿನ ಮಾಡಬೇಕು ಅಂತಂದರೆ ಎಲ್ಲ ಪಾಕಿಸ್ತಾನದಲ್ಲಿ ಮಾಡಬೇಕಾದಂತಹ ಒಂದು ವಾತಾವರಣ ನಿರ್ಮಾಣ ಆಗುತ್ತೆ. ಇಲ್ಲಿ ಇರೋರಿಗೆ ಮುಸಲ್ಮಾನರಿಗೆ ಮೂರೊತ್ತು ಕೂಡ ಮಸೀದಿ ಒಳಗಡೆ ಕೂಗ್ತಾರೆ, ಅಲ್ಲಂದ್ಬಿಟ್ರೆ ಯಾರು ದೇವ್ರಿಲ್ಲ ಅಂತ. ನಿಮ್ಮ ದೇವ್ರು ನಿಮ್ ಬಿಟ್ರೆ ದೇವರೇ ಇಲ್ವ ಯಾರು? ಆದರೆ ನಿಮ್ಮದು ನಾವು ದಿನ ಕೇಳಿಸ್ಕೊಳ್ತೀವಿ, ಐದು ಹೊತ್ತು ಕೇಳಿಸ್ಕೊತೀವಿ. ಆದರೆ ಒಂದು ವರ್ಷಕ್ಕೆ ಒಂದು ಸರಿ ಹನುಮಾನ್ ಜಯಂತಿ ಪ್ರೊಸೆಷನ್ ಏನಾದ್ರು ಮಾಡಬೇಕು ಅಂದರೆ ಶಾಂತಿ ಸಭೆ ಯಾಕೆ ಮಾಡಬೇಕು? ಇಂಥ ಒಂದು ದುಸ್ಥಿತಿ ಇವತ್ತು ಪಿರಿಯಾಪಟ್ಟಣದಲ್ಲಿ ನಿರ್ಮಾಣವಾಗಿದೆ. ನಾನು ಇಲ್ಲಿನ ಸನ್ಮಾನ್ಯ ಶಾಸಕರು, ಸಚಿವರು ಆಗಿರುವಂಥ ವೆಂಕಟೇಶಣ್ಣವ್ರನ್ನ ಕೇಳ್ತೀನಿ, ನಿಮ್ಮ ಹೆಸರಿನಲ್ಲೇ ದೇವರಿದ್ದಾನೆ, ವೆಂಕಟರಮಣ ಇದ್ದಾನೆ, ದಯವಿಟ್ಟು ಇಂಥದಕ್ಕೆಲ್ಲ ಇಲ್ಲಿ ಹಿಂದೂ ಹಬ್ಬ ಹರಿದಿನಗಳು, ಆಚರಣೆಗಳು, ಮೆರವಣಿಗೆಗಳಿಗೆ ತೊಂದರೆ ಆಗದಾಗೆ ನೋಡ್ಕೊಳ್ಬೇಕಾದ ಜವಾಬ್ದಾರಿ ನಿಮ್ದಾಗಿರುತ್ತೆ. ಇಲ್ಲಿ ಚಿಕ್ಕನೇರಳಿನಲ್ಲಿ ಯಾವುದೋ ಮುಸಲ್ಮಾನರಿಗೆ ನಾಳೆ ಬೆಳಗ್ಗೆ ಎಲ್ಲ ಹಳ್ಳಹಳ್ಳಿನಲ್ಲೂ ನಮ್ಮ ಈ ಭಾಗದಲ್ಲಿ ಇದ್ದಾರೆ, ಎಲ್ಲ ಕಡೆನೂ ಕೂಡ ನಮ್ಮ ಹಬ್ಬ ಹರಿದಿನ ಜಾತ್ರೆ ಮಾಡಬೇಕು ಅಂದರೂ ಅವ್ರ ಹತ್ರ ಶಾಂತಿ ಸಭೆ ಮಾಡಬೇಕು ಅಂತಂದರೆ ಪರಿಸ್ಥಿತಿ ಎಲ್ಲಿಗೆ ಹೋಗುತ್ತೆ? ದಯವಿಟ್ಟು ಅರ್ಥ ಮಾಡಿಕೊಂಡು ಪೊಲೀಸ್ ಇಲಾಖೆ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಇದಕ್ಕೆ ತೊಂದರೆ ಕೊಡೋಕೆ ಹೋಗಬೇಡಿ. ನಾನು ಒಬ್ಬ ಹುಣಸೂರು ಹನುಮಾನ್ ಜಯಂತಿನಲ್ಲೂ ಕೂಡ ಹಿಂದೆ ತೊಂದರೆನ ಕೊಟ್ಟಾಗ ಅಲ್ಲಿ ಜೆ ಎಲ್ ಬಿ ರೋಡು, ಕಾರ್ಖಾನಾ ಬಜಾರ್ ರೋಡಲ್ಲಿ ಹೋಗ್ಬಿಡಿ ಅಂತಂದಾಗ ಅದನ್ನು ಫೈಟ್ ಮಾಡಿ ಅದು ಪರ್ಮಿಷನ್ ಕೊಡಿಸಿದೆ. ಮೊನ್ನೆನೂ ನಮ್ಮ ಅದ್ದೂರಿಯಾಗಿ ನಮ್ಮ ಮೆರವಣಿಗೆನೂ ಕೂಡ ಆಗಿದೆ. ಇನ್ನು ನೆಕ್ಸ್ಟು ನೀವು ಇದೇ ಥರ ತರಲೆ ಮಾಡ್ತು ಅಂತಂದರೆ ಚಿಕ್ಕನೇರಳೆ ಹನುಮಾನ್ ಜಯಂತಿಗೂ ಕೂಡ ನಾನು ಇಂಟರ್ಫೇರ್ ಆಗಬೇಕಾಗತ್ತೆ. ಅವತ್ತು ನಿಮ್ಮ ಕೈಲಿ ತಡೆಯೋಕ್ಕಾಗಲ್ಲ, ಅದನ್ನು ನೀವು ಎಚ್ಚರಿಕೆಯಿಂದ ಇಟ್ಕೊಳ್ಳಿ.